ಇನ್ನೂ ಹೊಡೆದ್ರೆ ಆಯಿತು ಪರವಾಗಿಲ್ಲ ಕ್ಷಮಿಸ್ಬಿಡಿ ನನ್ನ ಹೇಳ್ಬೋದು ನಾವು ಕ್ಷಮೆ ಕೇಳಿದ್ರು ನಾವು ಸಾಂತ್ವನ ಹೇಳಿದ್ರು ನಾವೇನೇ ಕೊಟ್ಟರು ವಾಪಸ್ಸು ಆ ಪ್ರಾಣನ ವಾಪಸ್ಸು ಕೊಡೋಕ್ಕಾಗುತ್ತ ನಾವು ದರ್ಶನ ಭೇಟಿ ಆದ ನಂತರ ಮನೆ ಎಲ್ಲ ರೀತಿ ಅದು ಒಂಥರ ನೋವು ಇದು ಇನ್ನೂ ಭಯಂಕರವಾದ ನೋವು ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹೆಂಗೆ ಸುಧಾರಿಸ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ ನನ್ನ ತಲೆ ಇಟ್ಟು ಹೋಗಿದೆ ಯಾರೋ ಅಜ್ಜಿ ಬೇರೆ ಇದ್ದಾರೆ ತೊಂಬತ್ತೊಂಬತ್ತು ವಯಸ್ಸೋರು ಪಾಪ ಆಮೇಲೆ ಗರ್ಭಿಣಿಯಾಗಿದ್ದಾರೆ ಇಲ್ಲರಿ ಅವರನ್ನು ನೋಡ್ಕೊಳ್ಳೋಕ್ಕೆ ಅಂದೆತ್ತಾಗಿ ಅದರಿದ್ದಾರೆ ಈ ವಯ ವೃದ್ಧರನ್ನ ನೋಡ್ಕೊಳ್ಳೋಕ್ಕೆ ಭಾರಿ ಕಷ್ಟ ಇದೆ ಅದು ಕೈ ಕಟ್ಟುಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ ಕೆರ್ಕೊಂಬಿಟ್ರೆ ಹುಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು ಅದಿಂತ ನರಕರಿಯೋದು ಇದನ್ನೆಲ್ಲ ಒಂದು ಜೀವ ಆ ಜೀವ ಇವತ್ತಿಲ್ಲ ಈ ಮನೇಲಿ ಇದ್ದಾಗ ಅವರು ಎಷ್ಟು ಒದ್ದಾಡ್ತಾ ಇದಾರೆ ಅಂದರೆ ಅವರು ವಯಸ್ಸಾಗಿದೆ ಅದು ಭಾರಿ ದೊಡ್ಡ ವಿಷಯ ಅದು ಯಾಕೆ ಇಲ್ಲಿ ಮಾತಾಡೋಕ್ಕೆ ಅವಕಾಶಗಳು ಇಲ್ಲಿ ಇದ್ರೆ ಹೋಗ್ತಲ್ಲ ಐದು ಜನ ಐದು ಇದನ್ನ ನೋಡಿದ ತಕ್ಷಣ ಅವರು ಕಡ್ಮೆ ಭಾವುಕರ ಹಾಕಿಬಿಟ್ಟು ತಬ್ಕೊಂಡ್ಬಿಟ್ರು ತಬ್ಕೊಂಡ್ಬಿಟ್ಟು ಅಣ್ಣ ಹೇಗಿದ್ಯಣ್ಣ ಏನಣ್ಣ ಬಂದಿಯಣ್ಣ ಅಣ್ಣ ಬಂದಿಯಣ್ಣ ಬಂದಿ ಅಣ್ಣ ನಾನು ನೋಡಕ್ಕೆ ಅಂತ ಹೇಳಿ ಇಲ್ಲಿನೂ ಅದೇ ತರತಾರೆ ನಿಮ್ಮ ಅಮ್ಮನ ನೋಡಿದಿವ್ರಿ ಎರಡೆರಡು ಸರಿ ಮರು ಸರಿ ತುಂಬಿ ಅವರು ನೋಡಿ ನಾವು ಕಲ್ತವ್ರು ನಾವು ಅಭಿನಯ ಮಾಡೋಕ್ಕೆ ನಾವು ಭಾಳ ಕಲ್ತವ್ರು ಇನ್ನೇನು ಸಾರ್ ಈ ಥರ ದಿನಗಳು ಬರ್ತವ ಸಾರ್ ಅಂತ ಕೇಳ್ತಾರೆ ಹೊಟ್ಟೆ ಹೊರಗೋಗುತ್ತೆ ಅಯ್ಯಪ್ಪ ಯಪ್ಪ ಕೊಲೆ ಆರೋಪ ಇದೆ ನೋಡೋಣ ಪಾಪ ಅವ್ರಿಗೆ ಪಾಪ ಅದನ್ನೇ ಹೇಳಿದ್ದಾರೆ ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಅನ್ನುವಂಥದ್ದು ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ ಅವರು ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲದೆ ಸರಿ ಇಲ್ಲದೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಇನ್ನೂ ಗೊತ್ತಿಲ್ಲ ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅವ್ರು ಹೇಳ್ತಾ ಇದ್ರು ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳಕ್ಕಾಗುತ್ತೆ ಯಾವ ಘಟನೆಗಳು ನೋಡ್ತಿದ್ವಿ ನೀವು ಬಂದು ತೋರಿಸಿರೋದೇ ಅಷ್ಟೇ ನೋಡ್ರಿ ಈ ತರ ಘಟನೆಗಳು ಆಗ್ಬಾರ್ದು ಎಷ್ಟೇ ಕಷ್ಟ ಇರಲಿ ಎಷ್ಟೇ ಸುಖ ಇರಲಿ ನಮ್ಗೆ ಎಷ್ಟೇ ನೋವಾಗ್ಲಿ ನಾನು ಹೇಳ್ತಾ ಇರ್ಬೇಕಾದ್ರೆ ನಂಗೆ ದೊಡ್ಡ ಕಣ್ಣೀರ್ ಹಾಕ್ಬಿಡೋಣ ಎಲ್ಲಾರು ನಾವು ಉತ್ಕೊಂಡ್ಬಿಡ ಹತ್ ಬಿಡೋಣ ಆದ್ರೆ ಯಾವತ್ತೂ ನಾವು ಕ್ರೋಧ ದ್ವೇಷ ವೈಮನಸ್ಯೂ ಬಿಟ್ಟು ನಾವು ಒಂದ್ ಸ್ವಲ್ಪ ಎಷ್ಟಕ್ಕೆ ಬೇಕೋ ನಾವು ಇಟ್ಬಿಟ್ಟು ಅದಕ್ಕೆ ಕಡಿವಾಣ ಹಾಕೊಂಡು ನಾವು ಜೀವನ ಏನೋ ಮಾತುಕತೆ ನೋಡಿ ಅರ್ಶನ್ ಅವರು ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತೇನೆ ಇದು ನಾಲ್ಕನೇ ತಾರೀಕು ಮೂರನೇ ತಾರೀಕು ನಮ್ಗೆ ಸರಿಯಾಗಿ ಗೊತ್ತಿಲ್ಲ ಆರನೇ ತಾರೀಕು ಮೂರನೇ ತಾರೀಕು ಯಾವಾಗ ಕರೆ ಮಾಡಿದೀನಿ ನಾನು ಕರೆ ಮಾಡಿದಾಗ ನನ್ನ ವಾಯ್ಸ್ ಡ್ರಾಪ್ ಆಗಿದೆ ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯಕ್ಕೆ ಚೆನ್ನಾಗಿದೆ ಅವರು ಅನಾಯಿ ಹಾಕುವಂತಾರೆ ಗಂಟಲು ಸರಿ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಯಾಕಣ್ಣ ಏನಣ್ಣ ಏನೋ ಇಲ್ಲ ಕಣಪ್ಪ ಇದೇನಪ್ಪ ಅಷ್ಟೇ ನಾನು ತಿನ್ನೇ ಬೇಜಾರು ಕೂತ್ಕೊಂಡಿರ್ತೀನಿ ಮನೆಯಲ್ಲಿ ಯಾಕಪ್ಪ ನೀನು ಇಲ್ಲೇ ಇದೆ ಹೋಗ್ಯಾರಲ್ಲ ಮೆಡ್ರಾಸ್ಗೆ ಹೋಗ್ಬಿಡ್ಬೋದಲ್ಲ ನೀನು ನೆಮ್ಮದಿ ಆಗಿರ್ಬೋದು ವಾರ ಇದ್ಬಿಟ್ಟು ಬಾಪ ನಾವು ತಿಳಿದೀವಿ ನಡುವಿಗೆ ಹೇಳ್ಬಿಟ್ಟು ಒಳ್ಳೆ ಅಡುಗೆ ಅಡುಗೆ ಮಾಡಿ ಮಾಡ್ಸಿ ಯಾಕಣ್ಣ ಹೋಗ್ಬೇಕು ಹಂಗೆ ಹೀಗೆ ಅಂತ ಹೇಳಿದ್ರು ಅಷ್ಟೊತ್ತಿಗೆ ಏಳನೇ ತಾರೀಕು ಅಷ್ಟು ಅಡ್ಮಿಟ್ ಆಗ್ತೀನಿ ಎಂಟನೇ ತಾರೀಕು ಸರ್ಜರಿ ಆಗುತ್ತೆ ಬೆಳಿಗ್ಗೆ ಥರ